ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತು ಬ್ಯಾಂಕ್ನಿಂದ ಬಂದ ನಂತರ ನಾನು ಸುಪ್ರಿಯಾನ ಕರ್ಯಾಕ ನಮ್ಮ ಮಮ್ಮಿ ಮನೆಗೆ ಹೊಂಟಿದ್ದೇನು. ಸುಪ್ರಿಯಾನ ಯಾಕೆ ಕರ್ಯಾಕೆ ಹೊಂಟಿದ್ದೇನೆಂದ್ರೆ ಇನ್ನು ಓನ್ಲಿ ಒಂದು ವಾರ ಉಳ್ದೈತಿ ಸಪ್ ಸುಪ್ರಿಯಾನ ಮದುವೆಗೆ. ಹಾಗಾಗಿ ಆಕೆ ಏನಂದಳು, ಒಂದು ನಾಲ್ಕು ದಿವ್ಸ ನಿಮ್ಮ ಮನ್ಯಾಗ ನಿಂತ ಹೋಗ್ತೇನೆ ಈಗ, ಮತ್ತು ಆ ನಂತರ ನಾನು ಸುಪ್ರಿಯಾಗಿರೋದಿಲ್ಲ, ಮಿಸ್ಸಸ್ ಸುಪ್ರಿಯಾ ಆಗಿರ್ತೇನೆ, ಸೊ ಬರ್ತೇನೆ ಅಂತ ಹೇಳು ಒಂದು ನಾಲ್ಕು ದಿವ್ಸ ಇಲ್ಲಿ ಇರಾಕ. ಮತ್ತು ಸ್ವಲ್ಪ ಎಮೋಷ್ನಲ್ ಆಗಿಳು. ಅದ್ರ ಸಲುವಾಗಿ ಈಗ ನಾನು ಆಕಿನ ಕರ್ಕೊಂಬರಕ್ಕೆ ಹೊಂಟಿದ್ದೇನು. ನನ್ನ ಜೊತೆ ಯಾರು ಬರತ್ತಾರಂದ್ರೆ ಕರ್ಯಾಕ ಸಾನು ಬರತ್ತಾಳು. ನಾನು ಸಾನು ಇಬ್ಬರು ಸುಪ್ರಿಯನ್ ಕರ್ಯಾಕೆ ಹೊಂಟಿದ್ದೆವು. ಸುಪ್ ಸಾನ್ವಿನ ನಿನ್ನೆ ಹೇಳಿದ್ಲು, ಮಮ್ಮಿ ನಾ ಹೋಗಿ ಆಕಿನ ಕರ್ಕೊಂಬರ್ತೇನತ್ತ ಅಂತಂದ. ನಮ್ಮ ಹತ್ತಿರ ಸಾನು ಅಷ್ಟ ಬೇಡ, ನೀನು ಆಕಿ ಇಬ್ಬರು ಕೂಡಿ ಹೋಗ್ರಿ ಮತ್ತು ಕರ್ಕೊಂಬರ್ರಿ ಅಂತ ಅಂದಿದರು. ಈಗ ಬರ್ರಿ, ನಾವು ಸಾನ್ವಿನ ಕರ ಸಾರಿ ಸುಪ್ರಿಯಾನ ಕರ್ಕೊಂಬರಾಕ ಅವ್ರ ಮನೆಗೆ ಹೋಗಿ ಬರ್ತೀನಿ, ನಮ್ಮ ಮಮ್ಮಿ ಮನೆಗೆ. ಈಗ ಆಕಿನ ಕರ್ಯಾಕೆ ಹೊಂಟಿದ್ದೇವಂದ್ರೆ ಏನಾರ ಸ್ವಲ್ಪ ತಿನ್ನಾಕ ತೊಗೊಂಡು ಹೋಗಬೇಕು, ಹಂಗೆ ಹೋಗಬಾರ್ದು. ಯಾರ್ದಾರೆ ಪೌನೇರ್ ಮನೆಗೆ ಹೊಂಟು ಅಂದ್ರೆ ಹಂಗೆ ಖಾಲಿ ಕೈಲಿ ಹೋಗಂಗಿಲ್ಲ, ಏನರೇ ತೊಗೊಂಡು ಹೋಗಬೇಕು. ಸೊ ಇವತ್ತು ನಾ ಬ್ಯಾಂಕ್ದಿಂದ ಬ್ಯಾಂಕಿಗೆ ಗಾಡಿ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ಇಲ್ಲೇ ರಿಕ್ಷಾಕ್ಕೆ ಬಂದ ಇಲ್ಲೇ ಪೊಲೀಸ್ ಸ್ಟೇಷನ್ ಅಂತ ಕೇಳಿದ್ನಿ. ಸೊ ಏನು ತೊಗೊಂಡು ಬರಲಿಲ್ಲ ತಿನ್ನಾಕ. ನಮ್ಮ ಅತ್ತಿರು ಇಲ್ಲೇ ಮನೆ ಹತ್ರ ಇರೋ ಅಂಗಡಿ ಅಂತಕ ಏನಾದರೂ ಸಿಗ್ತೈತಿ ಅದನ್ನ ತೊಗೊಂಬಂದರು. ಇಲ್ಲ ಪ್ರತಿ ಸಲ ಮಿಕ್ಸ ಮತ್ತು ಚಲೋ ಏನಾದರೂ ಐಟಮ್ಸ್ ಎಲ್ಲ ತೊಗೊಂಡು ಹೋಗಿರ್ತೇವೆ. ಈಗ ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತಂದು. ಏನೇನೈತಿ ನೋಡೋಣ, ಸಣ್ಣ ಸಣ್ಣ ತೋರಿಸು, ಏನೇನು ತೊಗೊಂಬಂದಾರ ತೋರಿಸ್ತೇನೆ.
ಏನೇನದಂದ್ರೆ ಮ್ಯಾರಿ ಬಿಸ್ಕಿಟ್ಟು, ಮತ್ತೊಂದು ಬ್ರೆಡ್ಡು, ಮತ್ತೆ ಟೂ ಖಾರೀಜು.
ಹ್ಞೂ ಹ್ಞೂ ಟೂ ಖಾರಿ ಹಾಂ ಇರಲಿ, ಹತ್ರ ತೆಗಿಬೇಡ ಬಿಡು. ಎಲ್ಲ ರಿಷಿ ಮತ್ತು ರಿಯಾ ತಿನ್ನೋ ಐಟಮ್ಸ್ನ ತೊಗೊಂಬಂದಾರು. ರಿಯಾಗ ಮ್ಯಾರಿಗೋಲ್ಡ್ ಅಂದ್ರೆ ಭಾಳ ಇಷ್ಟ, ಸೊ ಮ್ಯಾರಿಗೋಲ್ಡ. ರಿಷಿಗೆ ಖಾರಿ ಇಷ್ಟ, ಮತ್ತು ಮಮ್ಮಿಗೆ ಅದ ಇಷ್ಟ ಆಗಿರೋ ಪರ್ಸನ್ನ ಖಾರ ಆಗಲಿ ಮಿಕ್ಸ್ ಆಗಲಿ ಇವನ್ ತರಕಾಗಲಿಲ್ಲ. ಮತ್ತು ಯಾವಾಗ ಯಾವಾಗರೆ ಹೋಗತ್ತಿರ್ತೇವೆ, ಸೊ ಅವಾಗ ಕೊಡತ್ತಿರ್ತೇವೆ. ಇವತ್ತು ಅರ್ಜೆಂಟಲ್ಲಿ ಸೊ ಏನಿದೆ ಅದನ್ನ ತೊಗೊಂಡು ಹೊಂಟಿದ್ದೀವಿ. ಬರ್ರಿ ಸುಪ್ರಿಯಾನ ಕರ್ಕೊಂಬರೋನು.
ನಿಮ್ಮ ಮನೆಗೆ ಹೊಂಟಿದ್ದೇವಿ.
ಬಾ ಸಾನ್ವಿ. ಭಾಳ ದೂರ ಬಸ್ ಚಾರ್ಜ್ ಹಾಕಿ ಹೋಗ್ತೀವಿ ನಾವು ನಮ್ಮ ಮಮ್ಮಿ ಮನೆಗೆ. ಈಗ ನಾಲ್ಕು ಹೆಜ್ಜೆದಾಗ ಅಂದ್ರೆ ಬಂದ ಬಿಟ್ಟಿತ್ತು ನೋಡ್ರಿ ನಮ್ಮ ಮನೆಗೆ.
ಇಲ್ಲಿ ನಮ್ಮ ಮಮ್ಮಿ ಮನ್ಯಾಗ ಕರ್ಯಾಕೆ ಬಂದಾಗ ಮಮ್ಮಿ ಇಲ್ಲೇನು ಅಡ್ಗೆ ಮಾಡತ್ತಿರು. ಸುಪ್ರಿಯಾ ಮಮ್ಮಿ ಕೂಡಿ ಸವಿತಾ ಮತ್ತು ಅಣ್ಣ ಇಬ್ಬರು ಸ್ವಲ್ಪ ಶಾಪಿಂಗ್ ಹೋಗಿರು. ಹಾಗಾಗಿ ಸುಪ್ರಿಯಾ ಮಮ್ಮಿ ಮಾಡತ್ತಿರು. ಅವರು ಬೆಳಗಿಂದ ಎಲ್ಲ ಬೇರೆ ಊರುಗಳಿಗೆ ಹೋಗಿ ಇನ್ವೈಟ್ ಮಾಡಿದ ಬಂದಿರು. ಬಂದ ತಕ್ಷಣ ಶಾಪಿಂಗ್ ಹೋಗಿರು. ಮತ್ತು ಇನ್ನು ಅಲ್ಲಿಂದ ಬಂದು ಅಡ್ಗೆ ಮಾಡಕ್ಕೆ ಲೇಟ್ ಆಗ್ತೈತಿ ಅಂತ ಅಂದು ಮಮ್ಮಿ ಮತ್ತು ಸುಪ್ರಿಯಾ ಇಬ್ಬರು ಮಾಡತ್ತಿರು. ನಮ್ಮ ಮಮ್ಮಿ ಇಲ್ಲಿ ಅಳ್ಕೊಂತ ಕುಂತಿದ್ದಾರು. ಸುಪ್ರಿಯಾ ನಮ್ಮ ಮನೆಗೆ ಬರಾತಾಳಂತಂದ, ಇನ್ನು ಒಂದು ವಾರಕ್ಕೆ ಮದುವೆಯಾಗಿ ಹೋಗಾಕಿ ಅಂತಂದ ಈಗ ಅಳಾಕ ಸ್ಟಾರ್ಟ್ ಮಾಡಿರು. ಇವತ್ತು ನಮ್ಮ ಮನೆಗೆ ಕರ್ಕೊಂಡು ಹೊಂಟಿದ್ದೇನಂತಂದ. ನಾ ಅಂದಿನಿ, ನೀ ಅಳಾಕ ಹಿಡಿದಂದ್ರೆ ನಾ ಏನು ಕರ್ಕೊಂಡು ಹೋಗಂಗಿಲ್ವ, ಇಲ್ಲೇ ಇಟ್ಕೋ, ಮತ್ತು ಇನ್ನೊಂದು ವಾರ ಉಳ್ದೈತಿ ಅಂತನ್ನಿ. ಅಕ್ಕಿನ ಸುಪ್ರಿಯಾನ ಬರ್ತೇನು, ಈಗ ಒಂದೇ ವಾರ ಐತಿ, ಹಾಗಾಗಿ ಒಂದು ಎರಡು ದಿವ್ಸ ನಿಂತು ಬರ್ತೇನಂತಂದಳು. ನಮ್ಮ ಸು ಮಮ್ಮಿ ಅಳ ಅಂತಲೇ ಸುಪ್ರಿಯಾ ಈಗಿರ್ತ ಅಳಾಕ ಹಿಡಿದು ಹಂಗೆ ಹಿಂಗೆ ಅಂತಂದು ನಮ್ಮ ಮಮ್ಮಿನ ನಗ್ಸಕ್ಕೆ ಟ್ರೈ ಮಾಡತ್ತಿದ್ದು.
ನಗಸ್ರಿ ನಮ್ಮ ಮಮ್ಮಿನ.
ನಮ್ಮ ಮಮ್ಮಿ ಫೈನಲಿ ನಕ್ಕರು. ಇಲ್ಲಿ ಸಾನು ಮತ್ತು ರಿಷಿ ಅಂಗಡಿಗೆ ಹೋಗಿ ಸ್ವಲ್ಪ ಮೆಣಸಿನ್ಕಾಯಿ ಅದು ತಿನ್ನಾಕ ತೊಗೊಂಬಂದಿರು. ಹಾಗಾಗಿ ನಮಗೂ ಸ್ವಲ್ಪ ಕೊಟ್ಟಿರು, ಎಲ್ಲರೂ ತಿನ್ಕೊಂಡು ಕುಂತಿದ್ದು. ನಮ್ಮ ಮಮ್ಮಿನ ಸ್ವಲ್ಪ ಅಳೋದು ಕಡಿಮೆ ಮಾಡಿಸಿ ಮನಸ್ಸು ಮೂಡ ಡೈವರ್ಟ್ ಮಾಡಿ ಜರ ಆ ನಂತರ ಮದ್ವೆದ ಮತ್ತು ಬೇರೆ ಪ್ರೋಗ್ರಾಮ್ಗಳ ಮದ್ವೆ ಹೆಂಗೆ ಮಾಡೋದು ಅದು ಇದು ಎಲ್ಲ ಅಂತ ಮಾತಾಡ್ಕೊತ ಕುಂತು ಸ್ವಲ್ಪ ಹೊತ್ತು. ಹಿಂದಿನ ಹಾಂ ನಾಳೆ ನಾಳೆ ಕಳಿಸ್ತೇನೆ,
ನಾ ಬರೋದಿಲ್ಲೇನ ಮೆಹಂದಿಗ ಬರಕಿದನ್ನ ಈಗ.
ನಾಳೆ ನಾಡ್ದು ಶನಿವಾರ ಕಳಿಸ್ತೇನೆ ಬಿಡ.
ಎಲ್ಲ ಇಲ್ಲ ಮನಿ ಬಂದಾರ್ದು ಕಳ್ಸಲ್ಲ ಹೇಳಿ.
ಏ ಇಲ್ಲ ಇಲ್ಲ
ಏ ಇರೋದು ನನಗೆ ಎಂಟು ದಿವಸ ಐತಿ, ನಿಮ್ಮ ಮಮ್ಮಿ ಜೊತೆನೇ ಇರುವ ಬೇಡ.
ಇಲ್ಲ ಇಲ್ಲ ಅಂದ್ರೆ ಇಲ್ಲ.
ಅಳಾತಾಳ ನೋಡಿ. ನಡ್ರಿ ಹೋಗ್ತಾನ.
ಅವ್ ಬೇಡ ಮೇಡಮ್ಮ.
ಬಾಯ್ ಬಾಯ್ ಮಾಡ್ಸಾನು.
ಕರ್ಕೊಂಡು ಹೋಗ್ತಿದೀವಿ. ತುಂಬ ಅವ್ರ ಮಮ್ಮಿ ಆಗ್ತಾ ಇದ್ದಾರೆ. ಏನು ಮಾಡಿಸಿ ತುಂಬ ಮಮ್ಮಿ ಆಗ್ತಾ ಇದ್ದಾರೆ.
ಹ್ಞೂ ಬಾಯ್ ಬಾಯ್ ಮಾಡ್ಸಾನು. ಅವ್ರಿಗೆ ಮಾಡಿ ಹಿಂತಿರುಗಿ.
ಏನ ಏನ ಕೆಸ್ತೀನ?
ವಿಡಿಯೋ ಚಲೋ ಮಾಡಿದ್ದೀವಿ. ಅಯ್ಯೋ ಎಂತ ಚೆನ್ನ.
ಹಾಂ ಬಾಯ್ ಮಾಡಿ, ಟಾಟಾ ಮಾಡ್ಸಾನು.
ಏನ್ ಡೈರೆಕ್ಟ್ ಮನೆಗೆ ಮನೆ ಕಳ್ಸಾರ.
ಇದು ಸುಪ್ರಿಯಾ ಬಂದು ನೆಕ್ಸ್ಟ್ ಡೇದ ಲಾಗ್ ಆಗಿತ್ತು. ಸುಪ್ರಿಯಾ ಇಲ್ಲಿ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದು ಕುಂತೇಳು. ಮನೆಗೆ ಬಂದು ಚಹಾ ಕುಡಿದು ಇಲ್ಲಿ ಜೂಲಾದಾಗ ಕುಂತು ಏನು ಮಾತಾಡೋಕೆ ಸ್ಟಾರ್ಟ್ ಮಾಡೇಳು ಅಂದ್ರೆ ಎಲ್ಲ ಫ್ರೆಂಡ್ಸಿಗೆ ಇನ್ವೈಟ್ ಮಾಡತ್ತೇಳು, ಮ್ಯಾರೇಜ್ ಐತಿ ಬರ್ರಿ ಬರ್ರಿ ಅಂತಂದು. ಎಲ್ಲ ಫ್ರೆಂಡ್ಸ ದೂರ ಇದ್ದರು ಮತ್ತು ಅವರು ಕೆಲವೊಂದು ಜನ ಮ್ಯಾರೇಜ್ ಆಗಿ ಹೋಗಿರು. ಹಾಗಾಗಿ ಎಲ್ಲರಿಗೂ ಕಾಲ್ ಮಾಡಿ ಮಾಡಿ ಹೇಳತ್ತೇಳು. ಮತ್ತು ನಾನು ಒಳಗೆ ಅಡ್ಗೆ ಮಾಡತ್ತೀನಿ. ಮತ್ತು ಇಲ್ಲಿ ಸಾನುಗ ಆಕಿದಿನ್ನ ಈ ಮದ್ವೆ ಟೈಮ್ದಾಗ ಎಕ್ಸಾಮ್ ಒಂದು ಬಂದವು. ಹಾಗಾಗಿ ನೀನು ಒಬ್ಬಾಕೆ ಸ್ಟಡಿ ಮಾಡು, ಈಗ ನಾನು ನಿಂಗೆ ಮಾಡ್ಸೋಕೆ ಆಗಂಗಿಲ್ಲ, ನಿಂಗೆ ಎಷ್ಟು ಸಾಧ್ಯ ಆಗ್ತೈತಿ ನೀ ಒಬ್ಬಾಕಿನ ಟ್ರೈ ಮಾಡಿ ಮಾಡು ಅಂತ ಹೇಳಿದ್ನಿ. ಹಾಗಾಗಿ ಆಕಿ ಓದಾತೇಳು.
ಮಮ್ಮಿ
ಈಗ my best friend ಮಾಡತ್ತ ಏನು
ಓಕೆ, ಇನ್ನಾಗಿದೆ. My best friend, my best friend, my best friend is Gopika, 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 ಕ ಕ ಕ.
ಕಚ್ಚಾದಾಗ ಇದನ್ನು ಮಾಡಿ ಮಾಡಿ ಬರ್ರಿ.
My best friend. Eight lines I have. I have got off my uh, I have got a friend. The Gopika is my best friend. I have got off my
ನಾ ಅಡ್ಗೆ ಮಾಡ್ಕೊತನ ನಡಕ್ ನಡಕ್ ಈಕಿನ ಬಂದು ನೋಡಿ ನೋಡಿ ಹೊಂಟೀನಿ, ಈಕೆ ಅಭ್ಯಾಸ ಮಾಡತ್ತಾಳು ಏನು ಮಾಡತ್ತಾಳು ಅಂತಂದು. ನಂಗೆ ಈಕೆ ಒಬ್ಬಾಕೆ ಅಭ್ಯಾಸ ಮಾಡಕ್ಕೆ ಕೊಟ್ಟಿನಂದ್ರೆ ನಂಗೆ ಜೀವಾನ ಗಮ್ಸಂಗಿಲ್ಲ, ಈಕೆ ಏನು ಮಾಡತ್ತಾಳು ಏನಿಲ್ಲ ಅಂತಂದು. ನಾ ಮುಂದೆ ಕುಂತು ಮಾಡಿಸಿನಂದ್ರನ ನನಗೂ ಸಮಾಧಾನ ಇರ್ತೈತಿ. ಬಟ್ ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಒಬ್ಬಾಕಿನ ಮಾಡಕ್ಕೆ ಹೇಳೀನಿ. ಇಲ್ಲಿ ಸುಪ್ರಿಯಾ ಹೊರಗೆ ಕುಂತು ಮಾತಾಡಿ ಮಾತಾಡಿ ಸಾಕಾಗಿ ಒಳಗೆ ಬಂದೇಳು. ಇಲ್ಲಿ ಕುಂತು ಎಲ್ಲರಿಗೂ ಫೋನ್ ಹಚ್ಚಿ ಹೇಳತ್ತೇಳು ಬರ್ರಿ ಮದುವೆಗೆ ಅಂತಂದು.
ಹಾಂ, ನಮ್ಮ ಸೋನಿ ಆಂಟಿ ಬಂದ ಅಂತ ನಮ್ಮ ಮಮ್ಮಿ ಏನೇನು ಮಾಡಿದ ನೋಡಿ ಬರ್ರಿ. ನಮ್ಮ ಮಮ್ಮಿ ಮಸಾಲೆ ಅನ್ನ ಮಾಡಿದಾವು. ಹೆಂಗೆ ಮಾಡಿದ? ಮುಸ್ಲಿಮ್ ರೈಸ್ ಮಾಡಿದ ಇದನ್ನ. ಈಗ ನೆಕ್ಸ್ಟ್ ಒನ್ ಏನು ಮಾಡಿದ ಅಂತ ಅಂದ್ರೆ ತತ್ತಿ ಕುದಿಯಾಕ ಹಾಕಿದಾವು. ಮತ್ತು ನಮ್ಮ ಅಂಟಿಗೆ ಹಾಕಿಲ್ಲ, ಯಾಕಂದ್ರೆ ಆಕಿ ಬ್ಯಾಡ ಅಂದೀವು. ನಮ್ಮ ಮಮ್ಮಿಗೆ ನನಗೆ ಅಟ್ಟ ಹಾಕಿದಾವು. ನೆಕ್ಸ್ಟ್ ಏನು ಮಾಡಿದ ಅಂದ್ರೆ ಮಮ್ಮಿಯ ಇದನ್ನ ಹಾಕಿ ಮಾಡಿದಾವು ಗಟ್ಟಿ ಸಾಂಬಾರು, ತೊಗರಿ ಬ್ಯಾ ತೊಗರಿ ಬ್ಯಾಳ್ದು.
ಯಾವ ಬ್ಯಾಳಿ ಹೇಳಿ ನೋಡೋಣ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ. ನೆಕ್ಸ್ಟ್ ಅನ್ನ ಕೊಸಂಬರಿ ಮಾಡಿದಾವು. ಅದು ಕ್ಯಾರೆಟ ಗ್ಯಾರೇಜ್ ಗ್ಯಾರೇಜ
ಗ್ಯಾರೇಜ್ ಗ್ಯಾರೇಜ್ ಹಾಕಿದೇನು?
ಮತ್ತೆ ಸೌಂತಿಕಾಯಿ, ಕ್ಯಾರೆಟ ಸೌಂತಿಕಾಯಿ.
ಹಾಂ, ಏನ ಗ್ಯಾರೇಜಾ? ಗ್ಯಾರೇಜ್
ಇಲ್ಲ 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 ಇಲ್ಲ, ಕ್ಯಾರೆಟ, ಸೌಂತಿಕಾಯಿ ಮತ್ತು ಕಾಳನ್ನ ನೆನೆ ಹಾಕಿದ್ದು ಹಾಕಿದಾಳ್ರಿ.
ಹ್ಞೂ
ಹಾಕಿರ ಕೋಸಂಬರಿ ರೆಡಿ.
ಹ್ಞೂ
ಮಮ್ಮಿ, ನಾ ಎಷ್ಟೊತ್ವಾ, ನಂಗೆ ಹೊಟ್ಟೆ ಹಸ್ದೈತಿ.
ಹ್ಞೂ ಇನ್ನು ತತ್ತಿ ಅಟ್ಟು ಕುದ್ದು ಅಂದ್ರೆ ಆಯಿತು.
ತತ್ತಿ ಕುದ್ದಿದಾವಲ್ಲ.
ಇನ್ನೊಂದು ಎರಡು ನಿಮಿಷ, ಇವೊಂದೆರಡು ಕುದ್ದು ಅಂದ್ರೆ ಆಯಿತು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ.
ಫೈವ್ ಮಿನಿಟ್ಸ್ ಓನ್ಲಿ.
ಆಕೆ ಸೋನ್ ಏನು ಮಾಡತ್ತಾಳ ನೋಡಿ ಬರೋ, ಆಕಿನ ಕರಿ.
ಆಕೆ ಫೋನ್ನ ಮಾತಾಡ್ಕೊತ ಕುಂತ.
ಹ್ಞೂ ಆಯಿತು, ಎಲ್ಲ ರೆಡಿ ಆಗೈತಿ. ಇನ್ನಷ್ಟು ಇದು ಕುದ್ದಿತ್ತಂದ್ರೆ ಮುಗೀತು. ಹ್ಞೂ ಬಿಡು, ಸಾಕು ಸಾಕು ಸಾಕು. ಸಾಲ್ಟ್ ಅಟ್ಟು ಹಾಕೋದಕ್ಕೆ.
ಸಾಲ್ಟ್ ಇದನ್ನೆಲ್ಲ ಫ್ಲಶ್ ಮಾಡ್ತಾನೆ.
ಹ್ಞೂ ಹಿಡಿ ಪೈಲ ಸಾಲ್ಟ್ ಹಾಕಿ ಮಿಕ್ಸ್ ಮಾಡು. ಜರ ಹಾಕಿ, ಭಾಳ ಹಾಕಿ.
ಇಟ್ಟಂದು
ಹ್ಞೂ
ಬಸ್.
ಸುಪ್ರಿಯಾ, ಊಟ ಮಾಡೋಣ ಬಾ. ಹ್ಞೂ ಸಾಕು ಬಿಡು. ತೊಗೊಂಡು ಹೋಗೋಣ ಒಂದೊಂದು.
ಹ್ಞೂ
ತತ್ತಿನೂ ಕುದ್ದಿದಾವು ನೋಡಿ. ಇದು ಉಪ್ಪ ಮತ್ತು ಇದನ್ನು ತೊಗೊಂಡು ನಡೀನಿ.
ಓಕೆ,
ಬೀಳ್ತೈತಿ.
ನೋಡಂತೆ ಬಾ ನೀನೆ.
ನಾನು, ಸಾನ್ವಿ ಮತ್ತು ಸುಪ್ರಿಯಾ ಮೂರು ಜನ ಕುಂತು ಊಟ ಮಾಡತ್ತೆವು. ಇಲ್ಲಿ ರಿಯಾ ಸ್ವಲ್ಪ ಊಟ ಮಾಡಿ ಸಾಕಂತ ಎದ್ದು ಹೋದಳು. ಮತ್ತು ಅತ್ತಿರ ಮಾವಾರ ಇವತ್ತನ ಊರಿಗೆ ಹೋಗಿದ್ದಾರು ಧಾರವಾಡಕ್ಕೆ. ವೈಷ್ಣವಿಗೆ ಸ್ವಲ್ಪ ಆರಾಮಿಲ್ಲ ಅಂತಂದು ನೋಡ್ಕೊಂಬರಾಕಂತ ಹೋಗಿದ್ದಾರು. ಒಂದು ಎರಡು ದಿವ್ಸ ಬಿಟ್ಟು ಬರ್ತಾರು. ಮತ್ತು ಹಂಗೆ ಹೆಂಗೂ ಸುಪ್ರಿಯಾ ಇಲ್ಲಿ ಬಂದಿದ್ದಾಳು, ನಿನ್ನ ಜೊತೆ ಇರ್ತಾಳು, ಮತ್ತು ನಾವು ಹೋಗಿ ಬರ್ತೀವಿ ಅಂತಂದು ಊರಿಗೆ ಹೋಗಿದ್ದಾರೆ ಅವ್ರು. ಇದು ನೆಕ್ಸ್ಟ್ ಡೇ ಸುಪ್ರಿಯಾ ಕಾಲೇಜಿಗೆ ಹೋಗಿ ಮತ್ತು ಮನೆಗೆ ಬಂದ ನಂತರ ಬರಬೇಕಾದ್ರೆ ಕಾಲೇಜ್ನಾಗ ಸ್ವಲ್ಪ ಹಲ್ಲು ನೋವು ಆಗಿತ್ತು. ಹಾಗಾಗಿ ಇಲ್ಲಿ ಬಂದು ಡಾಕ್ಟ್ರ್ ಕಡೆ ತೋರಿಸ್ಕೊಂಡು ಬಂದೇಳು. ಬರಬೇಕಾದ್ರೆ ಡಾಕ್ಟ್ರ್ ನೋಡಿದ್ರೆ ಹಲ್ಲು ತೆಗಿಬೇಕು ಅಂತ ಹೇಳಿರು. ಈಕೇನು ಮದುವೆ ಸಮೀಪ ಬಂದೈತಿ, ಇನ್ನು ಹಲ್ಲು ತೆಗಿಯೋದು ಅಂತಂದು ಟೆನ್ಷನ್ ಮಾಡ್ಕೊಂಡು ಅಳಾತೇಳು. ನಮ್ಮ ಮಮ್ಮಿ ಇಲ್ಲಿ ಬಂದು ಅಳಬೇಡ ಅಂತಂದು ಸಮಾಧಾನ ಮಾಡಕ್ಕೆ ಬಂದಿರು. ಬೇರೆ ಡಾಕ್ಟ್ರನ್ನ ತೋರ್ಸೋನು, ಅವ್ರು ಏನಂತಾರೋ ನೋಡಿ ಸೆಕೆಂಡ್ ಒಪಿನಿಯನ್ ತೊಗೊಳ್ಳೋನು ಅಂತ ಅನ್ನತ್ತಿರು. ಹಾಗಾಗಿ ನಾವೆಲ್ಲ ಈಕೆಗೆ ಸಮಾಧಾನ ಮಾಡತ್ತಿದ್ದು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ನೆಕ್ಸ್ಟ್ ಲಾಗ್ನಲ್ಲಿ ನಿಮ್ಮೆಲ್ಲರನ್ನೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Bye friends.